ರಾಜ್ಯ ರೈತ ಸಂಘ ಹೊಸಪಾಳ್ಯ ಲೋಕೇಶ್ ಅವರ ಒಂದು ನೇತೃತ್ವದಲ್ಲಿ ಸುಮಾರು ಒಂದು 20-25 ಜನ ರೈತರು ಬಂದು ಕೆಲವೊಂದು ನಮ್ಮ ಇಲಾಖೆಗೆ, ಕಂದಾಯ ಇಲಾಖೆಗೆ, ಬೆಸ್ಕಾಂ ಇಲಾಖೆಗೆ ಮತ್ತು ತಿಪ್ಪಗೊಂಡನಹಳ್ಳಿ ಜಲಾಶಯ, ಕೆಶಿಪ್, ಅದೇ ರೀತಿ ಇನ್ನು ಹಲವು ಇಲಾಖೆಗಳ ಅಗ್ರಿಕಲ್ಚರು, ಅಬಕಾರಿ, ತೋಟಗಾರಿಕೆ, ಪುರಸಭೆ ಮತ್ತು ಮುತ್ತೂಟ್ ಫೈನಾನ್ಸ್, ಇನ್ನು ಇಲಾಖೆಗಳ ಬಗ್ಗೆ ಸ್ವಲ್ಪ ಸಮಸ್ಯೆಗಳಿದ್ದಾವೆ ರೈತರದ್ದು. ಅದನ್ನು ನೀವು ಒಂದು ಸಭೆ ಕರೆದು ಸಭೆ ಮುಖಾಂತರ ಬಗೆಹರಿಸಿ ಅಂತ ಹೇಳಿದ್ದಾರೆ. ನಾವು ಈ ಹಿಂದೆನೂ ಎರಡು ಬಾರಿ ಮನವಿ ಕೊಟ್ಟಿದ್ದರು. ಅದರಲ್ಲಿ ಕೆಲವೊಂದು ಈಡೇರಿದ್ದಾವೆ, ಕೆಲವೊಂದು ಈಡೇರಿಲ್ಲ. ಅದೇ ರೀತಿ ಈ ಸತಿ ನಾವು ಮುಂದಿನ ಒಂದು ವಾರದಲ್ಲಿ ಒಂದು ಸಭೆ ನಿಗದಿಪಡಿಸಿ ಅವ್ರನ್ನಂತ ಕರೆಸಿ ಏನಿದೆ ಸಮಸ್ಯೆಗಳು ಅಂತ, ಏನೇನು ಆಗಂಥವು ಇವ್ರು ಮತ್ತು ತಾಲೂಕು ಹಂತದಲ್ಲಿ ಆಗಂಥವು ಮತ್ತು ಅಧಿಕಾರಿ ಹಂತದಲ್ಲಿ ಆಗಂಥ ಸಮಸ್ಯೆಗಳನ್ನ ಬಗೆಹರಿಸಿ ಅವ್ರಿಗೇನು ಬೇಕೋ ತ್ವರಿತ ರೀತಿಯಲ್ಲಿ ಅರ್ಜಿ ವಿಲೇವಾರಿ ಮಾಡೋಂಥ ಕೆಲಸ ಮಾಡ್ತಾರೆ. ಸಭೆ ಕರೀದು ಸಭೆ ನಡೆಸಿಲ್ಲ, ಏನಿದೆ ಸಮಸ್ಯೆ ಅವ್ರು ಕರೆಸಿ ಇವ್ರದ್ದೇನಿದೆ ಸಮಸ್ಯೆ ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ಎಲ್ಲ ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ಕೆಲವೊಂದು ಇದು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಕರೆಸಿ ಯಾರ ಫಲಾನುಭವಿಗಳಿಗೆ ಏನಾಗಿಲ್ಲ ಅದನ್ನ ಕರೆಸಿ ಅದ್ರ ಏನಾಗಿದೆ ಪರಿಹಾರ ಕೊಡುವಂಥ ಕೆಲಸ.